ನಮಸ್ಕಾರ ಸ್ನೇಹಿತರೆ, ಪವಿತ್ರ ಗೌಡರವರ ತಾಯಿಯವರು ಇದ್ದಕ್ಕಿದ್ದಂತೆಯೇ ನಟ ದರ್ಶನ್ ಮತ್ತು Vijaylakshmi ಅವರ ಮೇಲೆ ತಿರುಗಿ ಬಿದ್ದಿದ್ದಾರೆ. ಅಸಲಿಗೆ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಪವಿತ್ರ ಗೌಡರ ತಾಯಿ ರೊಚ್ಚಿಗೆದ್ದಿದ್ದು ಯಾಕೆ ಮತ್ತು ದರ್ಶನ್ ರವರ ಮೇಲೆ ಇಡೀ ಶಾಪ ಹಾಕುತ್ತಿದ್ದಿದ್ದು ಯಾಕೆ? ಇನ್ನು ಮತ್ತೊಂದು ಕಡೆ ಇದಕ್ಕೆಲ್ಲ ದರ್ಶನ್ ರವರ ಪತ್ನಿ Vijaylakshmiನೇ ತಿರುಗೇಟು ನೀಡಿದ್ದಾರೆ. ಅವರು ಹೇಳಿದ್ದಾದ್ರೂ ಏನು ಅಂತ ನೋಡುವ ಮುನ್ನ, ಪವಿತ್ರ ಗೌಡರ ಸಹವಾಸ ಮಾಡಿ ದರ್ಶನ್ ರವರು ತಮ್ಮ ಕೆರಿಯರ್ ಅನ್ನೇ ಹಾಳು ಮಾಡ್ಕೊಂಡ್ರು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಜೈಲಿನಿಂದ ಹೊರಗೆ ಬಂದ ಮೇಲಾದ್ರೂ ದರ್ಶನ್ ರವರು ಪವಿತ್ರ ಗೌಡಳ ಸಹವಾಸವನ್ನ ಬಿಡಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ದರ್ಶನ್ ಮತ್ತು ಪವಿತ್ರ ಗೌಡರವರಿಗೆ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿ ಆರಾಮಾಗಿ ಹೊರಗಡೆ ತಿರುಗಾಡಿಕೊಂಡಿದ್ರು. ಆದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ಬೇಲ್ನ ಕ್ಯಾನ್ಸಲ್ ಮಾಡ್ತೋ ಎಲ್ಲರೂ ಮತ್ತೆ ಜೈಲು ಸೇರ್ಕೊಂಡ್ರು. ಇನ್ನು ಹೆಚ್ಚು ಕಡಿಮೆ ಅಂದ್ರೂ ಕೂಡ ಆರು ತಿಂಗಳು ಯಾರಿಗೂ ಕೂಡ ಬೇಲ್ ಕೊಡಬಾರದು ಎಂದು ಸುಪ್ರೀಂ ಕೋರ್ಟೆ ಖಡಾಖಂಡಿತವಾಗಿ ಹೇಳಿತ್ತು. ಹಾಗಾಗಿ ಇನ್ನು ಆರು ತಿಂಗಳು ದರ್ಶನ್ ಮತ್ತು ಪವಿತ್ರ ಗೌಡಳಿಗೆ ಜೈಲೇ ಗತಿ. ಅಷ್ಟೇ ಅಲ್ಲ, ಗ್ರಹಚಾರವೇನಾದ್ರೂ ಕೆಡ್ತು ಅಂತಂದ್ರೆ, ಈ ಆರೋಪ ಏನಾದ್ರೂ ಸಾಬೀತಾದ್ರೆ ಜೀವಾವಧಿ ಶಿಕ್ಷೆ ಕೂಡ ಆಗಬಹುದು. ಇನ್ನು ಇಷ್ಟಕ್ಕೆಲ್ಲ ಪವಿತ್ರ ಗೌಡಳೇ ಕಾರಣ. ಅವರು ದರ್ಶನ್ ರವರ ಜೀವನದಲ್ಲಿ ಬಂದಿದ್ದೇ ಈ ಎಲ್ಲ ಅನಾಹುತಗಳಿಗೆ ದಾರಿಯಾಯಿತು ಅಂತ ಪ್ರತಿಯೊಬ್ರು ಕೂಡ ಮಾತನಾಡ್ತಿದ್ದಾರೆ. ಆದರೆ ಪವಿತ್ರ ಗೌಡಳ ತಾಯಿ ಹೇಳ್ತಿರೋದೇ ಬೇರೆ. ಗೌರಿ ಗಣೇಶದ ಹಬ್ಬದ ಸಲುವಾಗಿ ಹಬ್ಬದ ಊಟವನ್ನ ತನ್ನ ಮಗಳಿಗೆ ನೀಡಲು ಜೈಲಿಗೆ ಬಂದಿದ್ರು ಪವಿತ್ರ ಗೌಡರ ತಾಯಿ. ಆಗ ನಟ ದರ್ಶನ್ ಮೇಲೆ ಇಡೀ ಶಾಪ ಹಾಕಿದ್ದಾರೆ. ದರ್ಶನ್ನಿಂದಾಗಿ ನನ್ನ ಮಗಳು ಈ ರೀತಿಯ ಹಿಂಸೆ ಅನುಭವಿಸುವಂತಾಗಿದೆ. ಇಷ್ಟೆಲ್ಲ ಆದ ನಂತರವೂ ಕೂಡ ನನ್ನ ಮಗಳು ದರ್ಶನ್ನ ಬಿಟ್ಕೊಡ್ತಿಲ್ಲ. ಆದ್ರೆ ದರ್ಶನ್ ಮಾತ್ರ ನನ್ನ ಮಗಳನ್ನು ಸಂಪೂರ್ಣವಾಗಿ ಬಿಟ್ಟು ಹೆಂಡತಿ ಸೆರ್ಗು ಹಿಡ್ಕೊಂಡು ಓಡಾಡ್ತಿದ್ದಾನೆ. ಇದಕ್ಕೆಲ್ಲ ಯಾರು ಹೊಣೆ? ದರ್ಶನ್ ಮಾಡಿದ್ದು ಸರಿನಾ ಅಂತ ಪವಿತ್ರ ಗೌಡರ ತಾಯಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನನ್ನ ಮಗಳಿಂದಾನೇ ದರ್ಶನ್ ಜೀವನ ಹಾಳಾಯ್ತು ಅಂತ ಸುದ್ದಿಗಳು ಪ್ರಸಾರವಾಗ್ತಾ ಇದೆ. ನನ್ನ ಮಗಳು ದರ್ಶನ್ ಹಿಂದೆ ಹೋಗಿಲ್ಲ, ಬದಲಿಗೆ ದರ್ಶನ್ ರವರೇ ನನ್ನ ಮಗಳ ಹಿಂದೆ ಬಂದಿದ್ದು. ನನ್ನ ಮಗಳ ಬಾಳಲ್ಲಿ ಬಂದು ನನ್ನ ಮಗಳ ಜೀವನವನ್ನ ಹಾಳು ಮಾಡಿಬಿಟ್ಟಿದ್ದಾನೆ. ಬೇರೆಯವರ ಗಂಡನನ್ನು ಹೇಗೆ ಮದುವೆ ಮಾಡ್ಕೊಂಡ್ಲು ನಿನ್ನ ಮಗಳು ಅಂತ ಹಲವರು ನನ್ನನ್ನ ಪ್ರಶ್ನೆ ಮಾಡ್ತಾರೆ. ಆಯ್ತು, ಇದ್ರಲ್ಲಿ ನನ್ನ ಮಗಳದ್ದೇ ತಪ್ಪು ಅಂತ ಅಂದ್ಕೊಳ್ಳೋಣ. ದರ್ಶನ್ ರವರಿಗೆ ಬುದ್ಧಿ ಎಲ್ಲಿ ಹೋಗಿತ್ತು? ಹೆಂಡತಿ ಇದ್ದಾಗ್ಲೇ ಪರಸ್ತ್ರೀಯೊಂದಿಗೆ ಸಂಬಂಧ ಬೆಳೆಸಿದ್ದು ಸರಿನಾ? ದರ್ಶನ್ ಏನ್ ಚಿಕ್ಕ ಮಗುನ? ದರ್ಶನ್ಗೆ ಬುದ್ಧಿ ಇರ್ಲಿಲ್ವಾ? ಇದ್ರ ಬಗ್ಗೆ ಯಾರು ಮಾತನಾಡೋಲ್ಲ.
ಎಲ್ಲರೂ ನನ್ನ ಮಗಳನ್ನೇ ದೂಷಿಸ್ತಾರೆ. ನನ್ನ ಮಗಳದು ಎಷ್ಟು ತಪ್ಪಿದೆಯೋ ಅದಕ್ಕಿಂತ ಜಾಸ್ತಿ ತಪ್ಪು ದರ್ಶನ್ದು ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಪವಿತ್ರ ಗೌಡಳ ತಾಯಿ. ಇದರ ಬೆನ್ನಲ್ಲೇ ದರ್ಶನ್ ರವರ ಫ್ಯಾನ್ಸ್ ಕೂಡ ಪವಿತ್ರ ಗೌಡರ ತಾಯಿಗೆ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಹಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ರೀತಿ ಕಮೆಂಟ್ ಅನ್ನ ಹಾಕಿದ್ದಾರೆ. ಹತ್ತು ವರ್ಷದ ಹಿಂದೆ ನಿಮ್ಮ ಮಗಳು ಪವಿತ್ರ ಗೌಡ ಎಲ್ಲಿದ್ಲು ನೆನ್ಪಿದ್ಯಾ? ಇವತ್ತು ನಮ್ ಬಾಸ್ ಇಲ್ದೆ ಹೋಗಿದ್ರೆ ಪವಿತ್ರ ಗೌಡ ಏನೂ ಇಲ್ಲ. ನಾಲ್ಕು ಸಿನಿಮಾ ಮಾಡಿದ್ರು, ಅದರಲ್ಲಿ ಯಾವ ಸಿನಿಮಾ ಕೂಡ ನಾಲ್ಕು ದಿನ ಕೂಡ ಓಡಿಲ್ಲ. ನಮ್ ಬಾಸ್ ಇಲ್ದೆ ಹೋಗಿದ್ರೆ ದಿನಸಿ ಅಂಗಡಿ ಇಟ್ಕೊಂಡು ನಡೆಸ್ಬೇಕಾಗಿತ್ತು. ಇವತ್ತಿಗೂ ಕೂಡ ಪವಿತ್ರ ಗೌಡ ಊಟ ಮಾಡ್ತಿದ್ದಾಳೆ ಅಂದ್ರೆ ನಮ್ ಬಾಸೇ ಕಾರಣ ಅಂತೆಲ್ಲ ತಿರುಗಿ ಬಿದ್ದಿದ್ದಾರೆ ದರ್ಶನ್ ರವರ ಫ್ಯಾನ್ಸ್. ಹೌದು ಸ್ನೇಹಿತರೆ, ಪವಿತ್ರ ಗೌಡಗೆ ದರ್ಶನ್ ರವರೇ ಎರಡು ಸಾವಿರದ ಹದಿನೈದರಲ್ಲಿ ಆರ್ ಆರ್ ನಗರದಲ್ಲಿ ನಾಲ್ಕು ಅಂತಸ್ತಿನ ಮನೆಯನ್ನ ಕೊಡಿಸಿರ್ತಾರೆ. ಅಷ್ಟೇ ಅಲ್ಲದೆ ಪವಿತ್ರ ಗೌಡ ನಡೆಸುತ್ತಿರುವ ರೆಡ್ ಕಾರ್ಪೆಟ್ ಸ್ಟುಡಿಯೋಗೂ ಕೂಡ ದರ್ಶನ್ ರವರೇ ಬಂಡವಾಳವನ್ನ ಹಾಕಿರ್ತಾರೆ. ಇಷ್ಟೇ ಅಲ್ಲದೆ ಪವಿತ್ರ ಗೌಡಗೆ ಮೂರು ನಾಲ್ಕು ಕಡೆ ಬಾಡಿಗೆಗಳು ಬರುವಂತೆ ಪ್ರಾಪರ್ಟಿಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ ದರ್ಶನ್ ರವರು. ಏನೂ ಇಲ್ಲದ ಪವಿತ್ರ ಗೌಡಗೆ ಇಷ್ಟೆಲ್ಲವನ್ನ ದರ್ಶನ್ ರವರು ಮಾಡಿಕೊಟ್ಟಿರೋದು ನಿಜಾನೇ. ಆದ್ರೆ ಮತ್ತೊಂದು ಕಡೆ ಸ್ವಂತ ದರ್ಶನ್ ರವರ ತಮ್ಮನಾದ ದಿನಕರ್ ತೂಗುದೀಪ್ ರವರು ಬಾಡಿಗೆ ಮನೆಯಲ್ಲಿ ವಾಸವಿರೋದು ಕೂಡ ನಿಜಾನೇ. ದರ್ಶನ್ ಇಷ್ಟೆಲ್ಲ ಪವಿತ್ರ ಗೌಡಳಿಗೆ ಮಾಡ್ಕೊಟ್ಟಿರೋದು ತಪ್ಪಲ್ಲ, ಅದು ಅವರ ವೈಯಕ್ತಿಕ ವಿಚಾರ. ಆದ್ರೆ ಚಿಕ್ಕ ವಯಸ್ಸಿನಿಂದ ಕೂಡ ಒಡ ಹುಟ್ಟಿದ ತಮ್ಮನಿಗೆ ಏನೂ ಮಾಡಿಕೊಟ್ಟಿಲ್ವಲ್ಲ ಅನ್ನೋದೇ ಬೇಸರದ ಸಂಗತಿ. ಇನ್ನು ಮತ್ತೊಂದು ಕಡೆ ಇದ್ಯಾವುದಕ್ಕೂ ಕೂಡ ಕಿವಿ ಕೊಡದೆ ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿರವರು ತಮ್ಮ ಕೆಲಸಗಳಲ್ಲಿ ನಿರತರಾಗಿದ್ದಾರೆ. ಡೆವಿಲ್ ಸಿನಿಮಾ ಇದೇ ಡಿಸೆಂಬರ್ ಹನ್ನೆರಡಕ್ಕೆ ರಾಜ್ಯಾದ್ಯಂತ ಅದ್ದೂರಿಯಾಗಿ ಬಿಡುಗಡೆಯಾಗಲಿದೆ. ಆ ಸಮಯದಲ್ಲೂ ಕೂಡ ದರ್ಶನ್ ರವರಿಗೆ ಬೇಲ್ ಸಿಕ್ಕಿರೋದಿಲ್ಲ. ಏಕೆಂದ್ರೆ ಮಿನಿಮಮ್ ಆರು ತಿಂಗಳು ಬೇಲ್ ಕೊಡಬಾರದು ಅಂತ ಖುದ್ದು ಸುಪ್ರೀಂ ಕೋರ್ಟೆ ಹೇಳಿದೆ. ಅದಕ್ಕಾಗಿ Vijaylakshmi ಅವರೇ ಡೆವಿಲ್ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಗಲಿ, ಪ್ರಚಾರದ ವಿಷಯವೇ ಆಗಲಿ, ಥಿಯೇಟರ್ಗಳ ವಿಷಯವೇ ಆಗಲಿ ಎಲ್ಲವನ್ನ Vijaylakshmi ಅವರೇ ನೋಡ್ಕೊಳ್ತಿದ್ದಾರೆ. ಹೀರೋ ಆಗಿ ದರ್ಶನ್ ರವರು ಮಾಡಬೇಕಾದ ಎಲ್ಲಾ ಕೆಲಸವನ್ನು ಅರ್ಧಾಂಗಿಯಾದ Vijaylakshmi ಅವರು ಮಾಡ್ತಿದ್ದಾರೆ. ಈ ವಿಚಾರದಲ್ಲಿ Vijaylakshmi ಅವರಿಗೆ ಒಂದು ಹ್ಯಾಟ್ಸ್ ಆಫ್. ಯಾಕಂದ್ರೆ ದರ್ಶನ್ಗೆ ಏನೂ ಇಲ್ಲದ ಸಮಯದಿಂದಲೂ ಸಹ Vijaylakshmi ಅವರಿದ್ದಾರೆ. ದರ್ಶನ್ ರವರ ಸ್ಟಾರ್ಡಮ್ ಪೀಕ್ನಲ್ಲಿದ್ದಾಗಲೂ ಕೂಡ Vijaylakshmi ಅವರಿದ್ದಾರೆ. ಆದರೆ ಪವಿತ್ರ ಗೌಡರಂತವರು ಕೇವಲ ದರ್ಶನ್ ರವರ ಸ್ಟಾರ್ಡಮ್ನ ಉತ್ತುಂಗದಲ್ಲಿದ್ದಾಗ ಮಾತ್ರ ಬಂದವರು. ಅದಕ್ಕಾಗಿ ಇನ್ನಾದರೂ ದರ್ಶನ್ ರವರು ಜೈಲಿನಿಂದ ಹೊರಬಂದ ಮೇಲೆ ಪವಿತ್ರ ಗೌಡರನ್ನು ಬಿಟ್ಟು Vijaylakshmi ಅವರೊಂದಿಗೆ ಮಿಕ್ಕ ಜೀವನವನ್ನ ಕಳೆಯಲಿ ಅಂತ ನಮ್ಮ ಆಶಯ ಕೂಡ ಹೌದು. ಇನ್ನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.